ನೋಡಿ, ನಾನು ನಿಮ್ಗೊಂದು ಹೆಸರು ಹೇಳ್ತೀನಿ, ನಿಮ್ಗೆ ಎಷ್ಟು ಏನು ಅನಿಸುತ್ತೆ ಮನಸ್ಸಲ್ಲಿ ಅನ್ನೋದು ಯೋಚನೆ ಮಾಡಿ. ನೋಡಿ, ರತನ್ ಅನ್ನೋ ಒಂದು ಹೆಸರನ್ನ ಹೇಳ್ತಾ ಇದ್ದೀನಿ ನಿಮಗೆ. ಆ ರತನ್ ಅಂದರೆ ನಿಮ್ಗೆ ಏನು ಅನಿಸುತ್ತೆ? ಹೌದಲ್ವಾ? ರತನ್ ಅಂದರೆ ಒಂದು ಹೆಸರು ಚೆನ್ನಾಗಿದಪ್ಪ ಅನಿಸುತ್ತೆ, ಒಂದು ಒಳ್ಳೆ ಪಾಸಿಟಿವ್ vibrations ಇರ್ಬೋದು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಅದೇ ಹೆಸರಿಗೆ ನಾನು ಇವಾಗ ಏನು ಮಾಡ್ತೀನಿ, ಒಂದು ಸರ್ನೇಮ್ನ ಆ್ಯಡ್ ಮಾಡ್ತೀನಿ, Ratan Tata ಅಂತ ಕರಿತೀನಿ. ಸೊ ಇವಾಗ ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತಿದೆ? ಒಂದು ಪ್ರೌಡ್ ಫೀಲ್ ಆಗ್ತಿದೆ ಅಲ್ವಾ? Ratan Tata ಅಂದಿದ್ದ ತಕ್ಷಣ ಓ ಹೌದಲ್ವಾ, Ratan Tata ಅವ್ರು ಎಷ್ಟು ಒಳ್ಳೆ ವ್ಯಕ್ತಿ, ಅವ್ರು ಎಷ್ಟು ಸಹಾಯ ಮಾಡಿದ್ದಾರೆ ನಮ್ಮ ದೇಶನ ಈ ಮಟ್ಟಿಗೆ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗ್ಬೇಕಾದ್ರೆ ಯಾವ ಮಟ್ಟಿಗೆ ಅವರು ಸಾಧನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಎಷ್ಟೋ ಜನ ಹೇಳ್ತಾ ಇರ್ತಾರೆ ಗೌರ್ಮೆಂಟ್ ಕೆಲಸ ಬಿಟ್ಟರೆ ನೆಕ್ಸ್ಟು ಟಾಟಾ ಕಂಪ್ನಿನೇ ಅಂತ. ಅಂದರೆ ಅವರು ಅಷ್ಟು ಟ್ರಸ್ಟ್ಗೆ ಅಷ್ಟು ಒಂದು ಪ್ರಾಮಿನೆನ್ಸ್ ಕೊಡ್ತಾರೆ, ಅಷ್ಟು ಪ್ರಿಫರೆನ್ಸ್ ಕೊಡ್ತಾರೆ. ಅವ್ರಿಗೆ ಏನಾದರೂ ಪರವಾಗಿಲ್ಲ, ಆ ಎಂಪ್ಲಾಯಿಯಲ್ಲಿ ಆ ಟ್ರಸ್ಟ್, ಇಂಟಿಗ್ರಿಟಿ ಅನ್ನೋದು ತುಂಬ ಮುಖ್ಯ ಆಗ್ತದೆ ಅವ್ರಲ್ಲಿ. ಸೊ ಹಾಗೆ ದೇಶಕ್ಕೋಸ್ಕರ ಎಷ್ಟು ಕೊಡುಗೆನ ಕೊಟ್ಟಿದ್ದಾರೆ, ಎಷ್ಟು ಡೊನೇಷನ್ಸ್ನ ಕೊಟ್ಟಿದ್ದಾರೆ, ನಾವು ಯಾವಾಗ ಯಾವಾಗ ಕಷ್ಟದಲ್ಲಿದ್ದೀವೋ ಆಗೆಲ್ಲನೂ ಕೂಡ ಅವರು ಡೊನೇಟ್ ಮಾಡ್ತಾ ಬಂದಿದ್ದಾರೆ. ಸೊ ನಮ್ಮ ಇಂಡಿಯಾ ಒಂದು ಮುಂದಿನ ಲೆವೆಲ್ಗೆ ಹೋಗ್ಬೇಕಾದ್ರೂ ಕೂಡ ಸಾಕಷ್ಟು ಅವ್ರದ್ದು ಒಂದು ಡೊನೇಷನ್ಸ್ ಆಗಲಿ, ಅವ್ರದ್ದು ಪಾತ್ರ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಅದು ನೋಡಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ರತನ್ ಅಂದರೆ ಏನೋ ಅನಿಸ್ಲಿಲ್ಲ ನಮಗೆ, ಒಂದು ಏನೋ ಒಂದು ಒಳ್ಳೆ ಹೆಸರು ಅಂತ ಅನ್ನಿಸ್ತು. ಅದೇ Ratan Tata ಅಂದಾಗ ಒಂದು ನಮ್ಮ ಮನಸ್ಸಲ್ಲಿ ಒಂದು ಗೌರವ ಭಾವನೆ ಬಂತಲ್ವಾ, ಆ ಯಪ್ಪನ ಒಂದು ಕೈ ಎತ್ತು ಮುಗಿಬೇಕಪ್ಪ ಅಂತ ಅನ್ಸುತ್ತೆ.